ಜೊತೆ ಮಾತಾಡೋದಕ್ಕೋಸ್ಕರ ಲೈವ್ ಬಂದಿದ್ದೀನಿ. ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಲೈವ್ ಬರ್ತೀನಿ ಅಂತ ಇನ್ಫಾರ್ಮ್ ಮಾಡಿದ್ದೆ. ನೋಡೋಣ ಎಷ್ಟು ಜನ ನನ್ನ ಜೊತೆ ಮಾತಾಡ್ತಾರೆ, ಎಷ್ಟು ಜನ ಲೈವಲ್ಲಿ ಜಾಯ್ನ್ ಆಗ್ತಾರೆ ಅಂತ ಹೇಳಿಬಿಟ್ಟು. ಎಲ್ಲರೂ ಹೇಗಿದ್ದೀರಾ? ಇವತ್ತು ಸ್ವಲ್ಪ ಹೊರಗೆ ಹೋಗಿದ್ವಿ, ಟೆಂಪಲ್ಗೂ ಹೋಗಿ ಬಂದೆ. 8 o'clock correct live ಮಾಡಲೇಬೇಕು ಅಂತ ಸ್ವಲ್ಪ ಗಡಿಬಿಡಿ ಮಾಡ್ಕೊಂಡು ಬಂದು ಇವಾಗ ಲೈವ್ ಕೂತಿದ್ದೀನಿ. ಹಲೋ, ಯಾರೂ ಜಾಯ್ನ್ ಆಗಿಲ್ಲ, ನೋಡೋಣ ಹೇಗಿದೆ. ಎಲ್ಲರೂ ಹೇಗಿದ್ದೀರಾ? ನನ್ನ ವೀಡಿಯೋಗಳು ಹೇಗೆ ಬರ್ತಾ ಇದೆ? ಈ ವೀಕಲ್ಲಿ ಒಂದು ಡೈಲಿ ಬ್ಲಾಗ್ಸ್, ಒಂದು ರೆಸಿಪಿ ವಿಡಿಯೋ ಆ್ಯಂಡ್ ಒಂದಷ್ಟು ಶಾರ್ಟ್ಸ್ ಹಾಕಿದ್ದೀನಿ. ಹೇಗನ್ನಿಸ್ತು? ಯಾರೋ ಒಬ್ಬರು ಜಾಯ್ನ್ ಆದರು, first joiner. Hi. 8 o'clock. ಹೋದ್ವಾರ ಲೈವ್ಗೆ ಒಳ್ಳೆ ರೆಸ್ಪಾಂಡ್ ಕೊಟ್ರಿ, thank you. ಚಳಿಗಾಲ ಇನ್ನೂ ಇದೆ, ಆದರೆ ಇವತ್ತು ಸ್ವಲ್ಪ ಚಳಿ ಕಮ್ಮಿ ಇದೆ ಅಂದ್ಕೋತೀನಿ. ಚಳಿಗಾಲ ಕಮ್ಮಿ ಆಗಿಲ್ಲ, ಇನ್ನೂ 2 ತಿಂಗಳು ಇರತ್ತೆ ಚಳಿ. ನಮ್ಮ ಅಜ್ಜಿ ಹೇಳೋರು, ಶಿವರಾತ್ರಿಗೆ ಶಿವ ಶಿವ ಅಂತ ಹೋಗತ್ತಂತೆ, ಅಲ್ಲಿ ತನಕ ಚಳಿ ಇರತ್ತೆ ಅಂತ. ಬೆಂಗಳೂರಲ್ಲಂತೂ ವಾತಾವರಣ ತುಂಬ ಚೇಂಜಸ್ ಆಗ್ತಾ ಇದೆ. ಒಂದಿನ ಮೋಡ, ಒಂದಿನ ತುಂಬ ಬಿಸಿಲೇ ಇರಲಿಲ್ಲ ಮೊನ್ನೆ 2 ದಿನ. ಹಾಗಾಗಿ ಸ್ವಲ್ಪ ಹೆಲ್ತ್ ಅಪ್ಸೆಟ್ಗಳು ಆಗಿತ್ತು. ನನಗೂ ಕೋಲ್ಡ್ ಆಗಿತ್ತು, ಕಾಫು ಎಲ್ಲ ಶುರುವಾಗಿತ್ತು. ಇವಾಗ ಓಕೆ, ಚೇತರಿಸ್ಕೊಂಡಿದ್ದೀನಿ.
ನನಗೇನಾದರೂ ಕ್ವಶನ್ ಕೇಳೋದಿದ್ರೆ ಕೇಳಿ, ನನ್ನ ಜೊತೆ ಮಾತಾಡ್ಬೋದು ಮೆಸೇಜ್ಗಳ ಮೂಲಕ. ಕರೆಕ್ಟ್ 8 ಓ ಕ್ಲಾಕಿಗೆ ಲೈವ್ ಕೂತ್ಕೊಂಡಿದ್ದೀನಿ. ಜಾಯ್ನ್ ಆಗ್ತಾ ಇದ್ದಾರೆ. ಎಲ್ರಿಗೂ welcome. ಎಲ್ಲರೂ ಹೇಗಿದ್ದೀರಾ? ಆಲ್ರೆಡಿ 3 ನಿಮಿಷ ಆಯಿತು ಇವತ್ತು. ಹಾಯ್ ಎಲ್ರಿಗೂ. So sweet, thank you. ಹೇಗೆ ಬರ್ತಾ ಇದೆ ನನ್ನ ವಿಡಿಯೋಗಳು? ನೋಡ್ತಾ ಇದ್ದೀರಾ? ನನ್ನ ಸಬ್ಸ್ಕ್ರೈಬರ್ ಎಲ್ಲರೂ ನನ್ನ ವಿಡಿಯೋಗಳನ್ನು ಫಾಲೋ ಮಾಡ್ತಾ ಇಲ್ಲ ಅನಿಸುತ್ತೆ. ದಯವಿಟ್ಟು ವಿಡಿಯೋಗಳನ್ನು ನೋಡಿ, ಕಮೆಂಟ್ಗಳು ಹಾಕಿ, ವಿಡಿಯೋಗಳು ನಿಮಗೆ ಇಷ್ಟ ಆಗ್ತಿದೆಯಾ ತಿಳಿಸಿ. Real smart ma'am, thank you. ಯಾವ ಥರ ಅಂತ ಅರ್ಥ ಆಗಲಿಲ್ಲ. ಇಷ್ಟು ದಿನ ನಾನು ಇನ್ಫಾರ್ಮ್ ಮಾಡದೆ ಲೈವ್ ಬರ್ತಾ ಇದ್ದೆ. ಇವತ್ತು ಇನ್ಸ್ಟಾ ಮತ್ತು ಫೇಸ್ಬುಕ್ ಎರಡರಲ್ಲೂ ನಾನು ಇನ್ಫಾರ್ಮ್ ಮಾಡಿದ್ದೆ. ನೋಡೋಣ ಎಷ್ಟು ಜನ ಅಂತ. ಮೀರು ತಮ್ಲ, ಮೀರು ತಮ್ಲ, ಮೀರು ತಮ್ಲ ಅಂತಿದ್ದಾರೆ. ಮೇ ಬಿ ತೆಲುಗಲ್ವಾ? ನನಗೆ ತೆಲುಗು ಅಷ್ಟು ಬರಲ್ಲ, ಅರ್ಥ ಆಗ್ತಾ ಇಲ್ಲ ವರ್ಡು. ಊಟ ಆಯ್ತಾ ಎಲ್ಲರದು? ನಮ್ಮ ಮನೇಲಿ ಕುಕ್ಕರ್ ಕೂಗ್ತಾ ಇದೆ. Said hi hi Chinmay Deepu hi. Your ತಮ್ಲ ಚಿನ್ನು ಹಾಯ್, ಹೇಗಿದ್ದೀರಾ? ಚಿನ್ಮಯ್, ಚಿನ್ಮಯ್ ನನ್ನ ಬ್ರದರ್ ಇನ್ ಲಾ ಮಗಳು ಹಾಯ್ ಹೇಳ್ತಾ ಇದ್ದಾಳೆ. ಹಾಯ್ ಪುಟ.
Nice videos and recipes. Thank you. Are Kannadigas. Hi madam, ನಾನು ಮಂಜು. ನೀವು ನಿಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಸಕ್ಸಸ್ ಆಗಲಿ ಎಂದು ಹಾರೈಸುತ್ತೇನೆ. Thank you ನಿಮ್ಮ ವಿಶಸ್ಗೆ. ಗೊತ್ತಾಯಿತು ಮಂಜು ಅವರೇ, ಹೇಗಿದ್ದೀರಾ? ನಿಮ್ಮೆಲ್ಲರ ಸಪೋರ್ಟ್ ಇದ್ದರೆ ನಾನು ಯೂಟ್ಯೂಬಲ್ಲಿ ಸಕ್ಸಸ್ ಆಗ್ತೀನಿ. ಜಾಯಿನ್ ಆಗ್ತಾ ಇದ್ದಾರೆ ತುಂಬ ಜನ. ವಿಡಿಯೋಗಳನ್ನು ನೋಡಿ ಕಾಮೆಂಟ್ಸ್ಗಳನ್ನು ಪಾಸ್ ಮಾಡಿ, ಅದು ನನಗೆ ತುಂಬ ಹೆಲ್ಪ್ ಆಗುತ್ತೆ. ನೀವು ವಿಡಿಯೋಗಳಿಗೆ ಕಾಮೆಂಟ್ಸ್ ಕೊಡೋದು ನನಗೆ ಹೆಲ್ಪ್ ಆಗತ್ತೆ. ವಿಡಿಯೋಗಳನ್ನು ನೋಡಿಬಿಟ್ಟು ವ್ಯಾಟ್ಸಪ್ಪಲ್ಲೆಲ್ಲ ಕಮೆಂಟ್ಸ್ ಮಾಡ್ತಿದ್ದೀರಾ, ಆ ವಿಡಿಯೋಗಳಿಗೆ ಮಾಡಿ, ಚೆನ್ನಾಗಿರತ್ತೆ. Congrats for 1K subscribers. Thank you. ಚೆನ್ನಾಗಿದ್ದೀರಿ ಮ್ಯಾಮ್ ನೀವು? Thank you. 1K ಹಾಂ, ಈಗ 2Kನೂ ಆಗಿದೆ. Thank you. But ಏನಂದರೆ ಸಬ್ಸ್ಕ್ರೈಬರ್ಸ್ ಎಲ್ಲ ವೀಡಿಯೋಗಳನ್ನು ಫಾಲೋ ಮಾಡ್ತಾ ಇಲ್ಲ, ಗೊತ್ತಿಲ್ಲ ಅವ್ರಿಗೆ ಇಂಟ್ರೆಸ್ಟ್ ಆಗೋ ಥರ ವೀಡಿಯೋಗಳನ್ನು ನಾನು ಕೊಡ್ತಾ ಇದ್ದೀನೋ ಇಲ್ವೋ ಅಂತ. ಮುಂದೆ ಮುಂದೆ ನೋಡ್ಬೋದು, ನಾನು ವೆಯ್ಟ್ ಮಾಡ್ತೀನಿ. ಹಾಗೆ ನಿಮಗೆ ಯಾವ ಥರ ವೀಡಿಯೋಗಳನ್ನು ನೀವು ನೋಡೋದಕ್ಕೆ ಇಷ್ಟಪಡ್ತೀರಾ ಅದನ್ನು ತಿಳಿಸಿ. ನಾನು ಆದಷ್ಟು ಆ ಥರ ವೀಡಿಯೋಗಳನ್ನು ನೀವು ಇಷ್ಟಪಡುವ ವೀಡಿಯೋಗಳನ್ನು ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ರೆಸಿಪಿಗಳಲ್ಲೂ ಕೂಡ ನಿಮಗೆ ಯಾವ ಥರ ರೆಸಿಪೀಸ್ ಇಷ್ಟಪಡ್ತೀರಾ ಅದನ್ನು ತಿಳಿಸಿ. ಒಂದು ರೆಸಿಪಿ ಹಾಕಿದಾಗ ನೀವು ನಿಮ್ಗೆ ಯಾವ ಇಷ್ಟಪಡ್ತೀರಾ ಅನ್ನೋ ರೆಸಿಪಿ ಕಾಮೆಂಟ್ ಮಾಡಿದ್ರೆ ನಾನು ನೆಕ್ಸ್ಟ್ ಟೈಮು ಅದನ್ನು ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಏನು ಮಾತಾಡೋಣ?
ಮೌರ್ಯ ಎಲ್ಲಿ ಮೇಡಮ್? ಮೌರ್ಯ ಇವತ್ತು ನನ್ನ ಜೊತೆ ಲೈವ್ ಕೂರ್ತೀನಿ ಅಂತ ಹೇಳಿದ್ದ. ಅಷ್ಟೊತ್ತಿಗೆ ಅವನಿಗೆ ಅವ್ರ ಅಕ್ಕ ನೂಡಲ್ಸ್ ಏನೋ ಮಾಡಿಕೊಟ್ಲು, ಎಸ್ಕೇಪ್ ಆದ. ನೋಡೋಣ, ಮೌರ್ಯನ್ ತೋರಿಸ್ತೀನಿ, ಲೈವಲ್ಲಿ ಬರ್ತಾನೆ, ತೋರಿಸ್ತೀನಿ. ಅವನು ತುಂಬ ವೆಯ್ಟ್ ಮಾಡ್ತಾ ಇರ್ತಾನೆ. ಅವನಿಗೆ ತುಂಬ ಇಷ್ಟ ನನ್ನ ಯೂಟ್ಯೂಬ್ ವೀಡಿಯೋಸ್ಗಳಲ್ಲಿ ಕಾಣಿಸ್ಕೋಬೇಕು, ಆ ಥರ ಎಲ್ಲ. ಅಮ್ಮ ನನ್ನ ತೆಗಿ ನನ್ನ ತೆಗಿ ಅಂತ ಹೇಳ್ತಾನೆ ಇರ್ತಾನೆ. ನಾನೇ ಒಂದಷ್ಟೆಲ್ಲ ಅವಾಯ್ಡ್ ಮಾಡಿ ಎಲ್ಲೆಲ್ಲಿ ಹಾಕ್ಬೋದಾ ಅಷ್ಟೇ ಹಾಕ್ತಾ ಇದ್ದೀನಿ. ಬರ್ತೀಯಾ? ಸಿಟ್ <laughs> ಕಮ್, ನಿಧಾನ ನಿಧಾನ ಅಮ್ಮ, ಕಮ್.
ಸರ್ಪ್ರೈಸ್!
ನೋಡಿ ನಿನ್ನ ಕೇಳ್ತಿದ್ದಾರೆ ಯಾರು. ಹಾಯ್ ಹೇಳು.
ಹಾಯ್, ಹಲೋ. ಏನದು?
ನೀವು ಮಾಡೋ ಅಡಿಗೆನ ಎಲ್ಲ ನಮ್ಮ ಮಿಸಸ್ ಮನೆಯಲ್ಲಿ ಟ್ರೈ ಮಾಡ್ತಾರೆ ಮೇಡಮ್, ತುಂಬ ಚೆನ್ನಾಗಿ ಬರುತ್ತೆ ಅಡಿಗೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಟೇಸ್ಟ್ ಚೆನ್ನಾಗಿರೋದು ನಿಮ್ಮ ಮಿಸಸ್ ಮಾಡಿರೋದು. ಓಕೆ, ನನ್ನ ವಿಡಿಯೋ ನೋಡಿ ಮಾಡ್ತಾರೆ, ಚೆನ್ನಾಗಾಗತ್ತೆ ಅಂದರೆ ಅದು ತುಂಬ ಖುಷಿ ವಿಷಯ. Thank you. ನೀವು ಮಾಡೋ ಅಡುಗೆನ ಹಾಂ ಅದಾಯ್ತಲ್ಲ, ಓಕೆ.
ರೈಟ್,
ಅವ್ರ ಮಿಸಸ್ ಟ್ರೈ ಮಾಡ್ತಾರಂತ ನನಗೆ ಅವ್ರು ಹೇಳಿದ್ದಾರೆ ಕೂಡ. Thank you.
ಬಾಯ್.
ಯಾಕೆ ಕೂರಲ್ಲ? ಹಾಂ ನೋಡಲ್ಲಿ ಯಾರೋ ಮೌರ್ಯನ್ ಮಾತಾಡಿಸ್ತಿದ್ದಾರೆ. ನೆನೆದವರ ಮನದಲ್ಲಿ ಮೌರ್ಯ. ಎಸ್, ಅವರು ನೆನ್ಸ್ಕೋತಿದ್ರಂತೆ, ಅಷ್ಟೊತ್ತಿಗೆ ನೀನು ಬಂದಿಯಂತೆ.
ಅಂದ್ರೆ
ಕೂತ್ಕೋ, ಒಂದೆರಡು ನಿಮಿಷ ಮಾತಾಡ್ಕೊಂಡು ಹೋಗುವಂತೆ.
ಹೈ,
ಬೇಡ ಬೇಡ. ಇವತ್ತು ಎಷ್ಟಾಯಿತು? 11 ಮಿನಿಟ್ಸ್ ಆಯಿತು. ಹಾಯ್ ಮೌರ್ಯ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ,
ನೀವು ಹೇಗಿದ್ದೀರಾ ಕೇಳು.
ನೀವು ಹೇಗಿದ್ದೀರಾ?
ಇವತ್ತೆಲ್ಲ ಬ್ಯುಸಿ ಆಗಿದ್ದಾರಾ ಏನು ಕತೆ? ಇವತ್ತಷ್ಟು ರೆಸ್ಪಾನ್ಸ್ ಇಲ್ಲ ಅಲ್ಲ, ಆದರೂ ಬರ್ತಾ ಇದ್ದಾರೆ, ಜಾಯಿನ್ ಆಗ್ತಿದ್ದಾರೆ.
43 ಜಾಯಿನ್.
ಕ್ವಶನ್ ಕೇಳೋರು ಕಮ್ಮಿ ಇದ್ದಾರೆ.
ಈಗ ಹೋಗ್ತೀನಿಲ್ಲ ನಾನು, ಹೊಟ್ಟೆ ಹಸಿವಾಗ್ತಿದೆ.
ಹೋಗು, ಅವನಿಗೆ ನೂಡಲ್ಸ್ ಖಾಲಿ ಮಾಡಬೇಕಾಗಿದೆ. ಸರಿ ಹೋಗು, ಬಾಯ್ ಬಾಯ್.
ಬಾಯ್.
ಯಾವಾಗಲೂ ನೂಡಲ್ಸ್ ಕೊಡಲ್ಲ ಅವನು, ತುಂಬ ಹಠ ಮಾಡಿದಾಗ ಮಾತ್ರ ಮಾಡಿಕೊಡೋದು. ಇವತ್ತು ಹೊರಗಡೆದೇನು ಫುಡ್ ಇರಲಿಲ್ಲ, ಹಾಗಾಗಿ ಇವಾಗ ನೂಡಲ್ಸ್ ಮಾಡಿಕೊಡು ಕೊಡು ಅಂತ ಒತ್ತಾಯ ಮಾಡ್ತಾ ಇದ್ದ. ಏನು ಏನಾದರೂ ಟಾಪಿಕ್ ಇಟ್ಕೊಂಬರ್ಬೇಕೇನೋ ನೆಕ್ಸ್ಟ್ ವೀಕಿಂದ. ಹಾಯ್ ಮೌರ್ಯ, ಹೇಗಿದ್ದೀರಾ? ಚೆನ್ನಾಗಿದ್ದೀನಿ. ಓಕೆ ಮೌರ್ಯ ಹಸಿ ಅಂದರೆ ಅವನು ಇವತ್ತು ದಿನ ಎಲ್ಲ ಮಲಗು ಅಂದರೆ ಮಲಗಲಿಲ್ಲ, ಇವಾಗ ಊಟ ಮಾಡ್ಕೊಂಡು ಮಲಗ್ತಾನೆ. ಯಾಕೆಂದರೆ ನಾಳೆ ಸ್ಕೂಲ್ ಇದೆಯಲ್ಲ, ಊಟ ಮಾಡ್ತಾ ಇದ್ದಾನೆ. ನಿಮ್ಮದೆಲ್ಲ ಊಟ ಆಯಿತಾ? ನಾನು ಈ ಲೈವ್ ಮುಗಿಸ್ಕೊಂಡು ಊಟ ಮಾಡಬೇಕು. ಹಾಯ್ ಹಾಯ್, ಹೇಗಿದ್ದೀರಾ? ಹಲೋ ಹಾಕಿದ್ದಾರೆ. Hello, fine ma'am, okay, thank you. ಚೆನ್ನಾಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ನನ್ನ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ? ಇಷ್ಟ ಆಗ್ತಾ ಇದೆಯಾ? ಇನ್ನೊಂದು, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ ವಿಡಿಯೋಗಳನ್ನು ಮಧ್ಯ ಮಧ್ಯೆ ಸ್ಕಿಪ್ ಮಾಡಬೇಡಿ, ಕಂಟಿನ್ಯೂ ನೋಡಿ. ಮೇಡಮ್, ಮಾಧವ್ ಸರ್ ಕೂಡ ಲೈವ್ನಲ್ಲಿ ಕೂರಿಸಿಕೊಳ್ಳಿ, ಜೊತೆಗೆ ನೋಡಬೇಕು ಅಂತ ಆಸೆ ನನಗೆ. ನಾನು ಹೋದ ವಾರನೂ ಕೇಳಿದ್ದೆ, ಅದ್ರ ಹಿಂದಿನ ವಾರನೂ ಕೇಳಿದ್ದೆ. ಅವರು ಸ್ವಲ್ಪ ಹಂಚ್ಕೋತಾರೆ, ಬರಲ್ಲ ಅಂತ ಹೇಳ್ಬಿಟ್ಟು ನೋಡ್ತಿದ್ದಾರೆ, ಲೈವ್ನ ನೋಡ್ತಿದ್ದಾರೆ. ನಾನು ಹೇಗೆ ಆನ್ಸರ್ ಮಾಡ್ತೀನಿ ಅದೆಲ್ಲ ಆಮೇಲೆ ಸಜೆಸ್ಟು ಮಾಡ್ತಾರೆ, ಈ ಥರ ಮಾಡಬೇಕಿತ್ತು, ಈ ಥರ ಮಾಡಬೇಕಿತ್ತು ಅಂತ. ಬಟ್ ಲೈವಲ್ಲಿ ಕೂತ್ಕೊಳ್ಳೋದಕ್ಕೆ ಸ್ವಲ್ಪ ಇದು ಮಾಡ್ತಾರೆ. ನೋಡ್ತೀನಿ, ಮುಂದಿನ ದಿನಗಳಲ್ಲಿ ಮಾಧವ್ ಸರ್ನು ಕೂರಿಸ್ಕೋತೀನಿ.
ಅವ್ರಿಗೆ ನನಗೆ ಸಪೋರ್ಟ್ ಮಾಡಬೇಕು, ಎಂಕರೇಜ್ ಮಾಡಬೇಕು ಎಲ್ಲ ಆಸೆ ಇದೆ. ಬಟ್ ವಿಡಿಯೋದ ಮುಂದೆ ಮಾತಾಡೋದಕ್ಕೆಲ್ಲ ಸ್ವಲ್ಪ ಸಂಕೋಚ. Hi, good evening. Good evening. ನಾನು ವಿಡಿಯೋದಲ್ಲಿ ಮಾತಾಡಿಸ್ದಾಗ್ಲೂ ಅಷ್ಟೇ, ಅವರು ಸ್ವಲ್ಪ ಕಮ್ಮಿನೇ ಮಾತಾಡ್ತಾರೆ. ಬಟ್ ಅವ್ರಿಗೆ ಮಾತಾಡಬಾರ್ದು, ಕಾಣಿಸ್ಕೋಬಾರ್ದು ಅನ್ನೋದೇನಿಲ್ಲ, ಸ್ವಲ್ಪ ಶೈ ನೇಚರ್ ಇದೆ. ಮುಂದೆ ಮುಂದೆ ಸರಿ ಹೋಗತ್ತೆ. Said hi. Hi, ಹೇಗಿದ್ದೀರಾ? 16 ನಿಮಿಷಗಳಾಯಿತು. ಹಾಯ್, ಇನ್ನೊಂದು 3-4 ನಿಮಿಷ ಲೈವ್ ಮಾಡ್ತೀನಿ. ಬೇಗ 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 ಜಾಯಿನ್ ಆಗಿ ಕ್ವಶನ್ಗಳು ಕೇಳಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ಇವತ್ತು ಲೈವ್ ನೋಡ್ತಾ ಇದ್ದೀರಾ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮುಂದಿನ ದಿನಗಳಲ್ಲಿ ನಾನು ಹಾಕುವ ವಿಡಿಯೋಗಳನ್ನು ನೋಡಿ, ಕಮೆಂಟ್ ಮಾಡಿ, ಸ್ಕಿಪ್ ಮಾಡದೆ ನೋಡಿ. ನನ್ನ ಹೆಸರು ನೂರ್ ಅಂತ. ಹಾಯ್ ನೂರವರೇ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಊಟ ಆಯ್ತಾ? ನೀವು ಏನು ಮಾಡ್ತೀರಾ? ನಾನು ಹೋದ ವಾರದ ಲೈವಲ್ಲೂ ಹೇಳಿದ್ದೀನಿ, ನಾನೊಂದು ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿಯಲ್ಲಿ ಅಕೌಂಟ್ಸ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ, ಅಕೌಂಟೆಂಟಾಗಿ ವರ್ಕ್ ಮಾಡ್ತಾ ಇದ್ದೀನಿ. ತುಂಬ ಜನ ಜಾಯ್ನ್ ಆಗಿದ್ದೀರಾ, ಖುಷಿ ಆಗ್ತಾ ಇದೆ. ಹಲೋ ಹಲೋ, ಹೇಗಿದ್ದೀರಾ? ಇವತ್ತು ಜಾಯ್ನ್ ಆದವರೆಲ್ಲ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಯಿತಾ? ಸೆಡ್ ಹಾಯ್. ಸ್ಕಿಪ್ ಆಗಿದೆ, ಯಾವುದೋ ಮೆಸೇಜ್ಗಳನ್ನು ಸ್ಕಿಪ್ ಮಾಡಿಲ್ಲ ಅಂದ್ಕೋತೀನಿ. ಆಲ್ಮೋಸ್ಟ್ ಎಲ್ಲ ಓದ್ತಾ ಇದ್ದೀನಿ, ಆನ್ಸರ್ ಮಾಡ್ತಾ ಇದ್ದೀನಿ. ಒಂದು ವೇಳೆ ಸ್ಕಿಪ್ ಆಗಿದ್ರೆ, ಆಗಿಲ್ಲ ಅನ್ಕೋತೀನಿ, ಆಗಿದ್ರೆ ಸಾರಿ. ಮತ್ತೆ ಮುಂದಿನ ವಾರ ಬನ್ನಿ. ನಮಸ್ಕಾರ, ಹೇಗಿದ್ದೀರಾ? ಊಟ ಆಯ್ತಾ? ಹೇಗಿತ್ತು ಸಂಡೇ?
Hello, hi. ನಿಮ್ಮ ಆಸೆ ಆಕಾಂಕ್ಷೆಗಳೇನು? ಆಸೆ ಅನ್ನೋದಕ್ಕೆ ನೆವರ್ ಎಂಡು. ಆಕಾಂಕ್ಷೆ ಅಂತ ಏನಿಲ್ಲ. ಯಾವ ಕೆಲಸ ಮಾಡ್ತಿದ್ದೀನ ಅದ್ರಲ್ಲಿ ಸಕ್ಸಸ್ ಸಿಗಬೇಕು, ಒಳ್ಳೆ ಫಲಿತಾಂಶ ಬರಬೇಕು, ನನ್ನ ಕಡೆಯಿಂದನೂ 100% ಅದಕ್ಕೆ ಎಫರ್ಟ್ ಇರಬೇಕು, ಇಷ್ಟೇ ನನ್ನ ಆಸೆ. ತುಂಬ ದೊಡ್ಡ ದೊಡ್ಡ ಆಸೆಗಳನ್ನು ನಾನು ಇಟ್ಕೊಳ್ಳೋದೇ ಕಮ್ಮಿ. ಆಸೆ ಅಂತ ಹೇಳ್ಕೊಳ್ಳುವಂಥದ್ದೇನಿಲ್ಲ. ಯೂಟ್ಯೂಬ್ ಚಾನಲ್ ಶುರು ಮಾಡಿದ್ದೀನಿ, ಚೆನ್ನಾಗಾಗಬೇಕು ಅನ್ನೋ ಆಸೆ ಇದೆ. ಮಕ್ಕಳಿಬ್ರು ಭವಿಷ್ಯ ಚೆನ್ನಾಗಿ ರೂಪಿಸ್ಬೇಕು ಅನ್ನೋ ಆಸೆ ಇದೆ. ಅದೇ ಆಸೆ ಅನ್ನೋದಕ್ಕೆ ನೆವರ್ ಎಂಡ್ ಅಲ್ವಾ? ಬೆಟರ್ ಆಫ್ ಗಲ್ವಾನ್ ಟೀಸರ್ ನೋಡಿಲ್ಲ. ಹಾಯ್. ಇಲ್ಲ, ನಾನು ಮೂವಿ ಟೀಸರ್ ನೋಡಿಲ್ಲ, ನೋಡ್ತೀನಿ. ನೀವು ಯಾವ್ಯಾವ ಆಸೆಗಳನ್ನು ಈಡೇರಿಲ್ಲ? ಹಾಯ್. ನನ್ನ ಆಸೆ ಈಡೇರಿಲ್ಲ ಅಂತನಾ? ನಿಮ್ಮ ಅತ್ಯಂತ ದುಃಖಕರ ದಿನಗಳ್ಯಾವುವು? ಲೈವಲ್ಲಿ ಕೂತ್ಕೊಂಡು ಹೇಳುವಂಥದ್ದು ಯಾವುದು ದುಃಖದ ಘಟನೆಗಳು ದೇವದಯದಿಂದ ನನ್ನ ಲೈಫಲ್ಲಿ ಆಗಿಲ್ಲ. ಆಸೆಗಳು ಈಡೇರಿಲ್ಲ. ನಾನು ತುಂಬ ಆಸೆ ಪಡೋದಕ್ಕೆ ಹೋಗಲ್ಲ. ತುಂಬ ಆಸೆ ಪಟ್ಟರೆ ತಾನೇ ಅದು ಈಡೇರಿಲ್ಲ ಅಂತ ದುಃಖ ಆಗೋದು. ನನ್ನ ಆಸೆ ಅನ್ನೋದನ್ನ ತುಂಬ ಜಾಸ್ತಿಯಾಗಿ ಕಾಣಿಸ್ಕೊಳ್ಳೋದೇ ಇಲ್ಲ. ಪಿತ್ರಿ, ನಿಮಗೆ ಅತಿ ದೊಡ್ಡ ಆಘಾತ ಉಂಟು ಮಾಡಿದವರು ಯಾರು? ಯಾಕೆ ಅದೇ ಥರ ಕ್ವಶನ್ಗಳು ಕೇಳ್ತಾ ಇದ್ದೀರಾ? ನಿಮ್ಮ ಲೈಫಲ್ಲಿ ಏನಾದರೂ ಆಗಿದೆಯಾ? ನನಗೆ ಆ ಥರದ್ದು ಹೇಳ್ಕೊಳ್ಳುವಂಥದ್ದು ಏನೂ ಆಗಿಲ್ಲ. ದೇವ್ರ ದಯದಿಂದ ಆಗೋದು ಬೇಡ, ಚೆನ್ನಾಗಿದ್ದೀನಿ. ನೀವು ಟೀಚರ್ ಅಕ್ಕ? ಇಲ್ಲ, ನಾನು ಟೀಚರ್ ಅಲ್ಲ, ನಾನು ಅಕೌಂಟ್ಸಲ್ಲಿ ವರ್ಕ್ ಮಾಡ್ತೀನಿ. ಬಟ್ ನನಗೆ ಟೀಚರ್ ಆಗಬೇಕಂತ ತುಂಬ ಆಸೆ ಇತ್ತು. ನಿಮ್ಮ ಪ್ರಕಾರ ಮನುಷ್ಯ ಮಾಡುವ ಅತಿ ನೀಚ ಕೃತ್ಯ ಯಾವುದು? <laughs> ಆಂಟಿ. ಹಾಂ, ನನ್ನ ಆಂಟಿನೇ, ತೊಂದರೆ ಇಲ್ಲ ಆಂಟಿ ಅಂತ ಹೇಳಿದ್ರೆ ಖುಷಿಯಾಗೇ ತಗೋತೀನಿ. ನಿಮ್ಮ ಪ್ರಕಾರ ಮನುಷ್ಯ ಮಾಡುವ ಅತಿ ನೀಚ ಕೃತ್ಯ ಯಾವುದು? ನೀವೇ ಹೇಳ್ಬಿಡಿ, ಅದು ನನ್ನ ಪ್ರಕಾರ ಹೌದಾ ಅಲ್ವೋ ಅಂತ ನಾನು ಹೇಳ್ತೀನಿ. ಎಂತಹ ಸಂದರ್ಭಗಳಲ್ಲಿ ನೀವು ನಿಮ್ಮ ಆದರ್ಶಗಳನ್ನು ತ್ಯಜಿಸುವಿರಿ?
ನನ್ನನ್ನು ತುಂಬ ಟೆಸ್ಟ್ ಮಾಡ್ತಾ ಇದ್ದಾರೆ ಯಾರೋ. ಮೇ ಬಿ ಮಕ್ಕಳ ವಿಷಯದಲ್ಲಿ ಎಲ್ಲ ತಾಯಿದಿರು ಕೆಲವೊಂದು ತ್ಯಾಗಗಳನ್ನು ಮಾಡ್ತಾರೆ ಅನಿಸುತ್ತೆ. ನಾನು ಕೂಡ ಮಕ್ಕಳ ವಿಷಯ ಅಂತ ಬಂದರೆ ಕೆಲವು ಆದರ್ಶಗಳನ್ನ ಮರೆತು ಮಕ್ಕಳೇ ಇಂಪಾರ್ಟೆಂಟು ಅಂತ ತೋರಿಸ್ಕೋಬೇಕಾಗತ್ತೆ ಅನ್ಕೋತೀನಿ. 21 ನಿಮಿಷ ಆಯಿತು. ಹಲೋ, ಹಾಯ್. 22 ನಿಮಿಷ. ಇವತ್ತಿನ ಲೈವನ್ನು ಮುಗಿಸ್ತಾ ಇದ್ದೀನಿ. ಲೈವ್ ಎಂಡಲ್ಲಿ ತುಂಬ ಕ್ವಶನ್ಗಳು ಬರ್ತಾ ಇದೆ. ನನ್ನ ಪ್ರಕಾರ ನಮ್ಮ ಪೂರ್ವಜರು ನಡೆಸಿಕೊಂಡು ಬಂದ ಧರ್ಮಕ್ಕೆ ಮೋಸ ಮಾಡುವುದು ಅತಿ ನೀಚ ಕೃತ್ಯ ಎನ್ನುತ್ತೇನೆ. ಓಕೆ, ಅವರವರ ಮನಸ್ಥಿತಿ, ಅವರವರ ವಿಚಾರಗಳು, ಅವರವರು ನಂಬ್ಕೊಂಡು ಬಂದಿರೋದು ಎಲ್ಲದನ್ನು ನಾನು ರೆಸ್ಪೆಕ್ಟ್ ಮಾಡ್ತೀನಿ. ನಿಮ್ಮ ಪ್ರಕಾರ ಅದು ನಿಜ ಅನಿಸುತ್ತೆ, ಅದನ್ನು ನಾನು ರೆಸ್ಪೆಕ್ಟ್ ಮಾಡ್ತೀನಿ. 22 ನಿಮಿಷ ಆಯಿತು. ಮತ್ತೆ ಮುಂದಿನ ವಾರ, ಮುಂದಿನ ಸಂಡೇ ಸಿಗ್ತೀನಿ. ನಾನು ಎಷ್ಟೊತ್ತಿಗೆ ಲೈವ್ ಬರ್ತೀನಿ ಅಂತ ಹೇಳಿಬಿಟ್ಟು ಮಧ್ಯಾಹ್ನ ನನ್ನ ಫೇಸ್ಬುಕ್ ಪೇಜು ಮತ್ತು ಇನ್ಸ್ಟಾಗ್ರಾಮ್ ಪೇಜಲ್ಲಿ ಅಪ್ಡೇಟ್ ಮಾಡಿರ್ತೀನಿ. ನೀವು ಮತ್ತೆ ಮುಂದಿನ ವಾರ ನನ್ನ ಜೊತೆ ಮಾತಾಡ್ಬೋದು. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದವರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ನನ್ನ ವಿಡಿಯೋಗಳಿಗೆ ಕಮೆಂಟ್ ಮಾಡಿ. ಮುಂದಿನ ವಾರ ಮತ್ತೆ ಸಿಗ್ತೀನಿ. Thank you. ಮುಂದಿನ ವಾರ ಮತ್ತೆ ಮಾತಾಡ್ತೀನಿ ನಿಮ್ಮ ಜೊತೆ. ಅಲ್ಲಿವರೆಗೂ ನಮಸ್ಕಾರ.